ನಮಸ್ತೆ. 10 ನಿಮಿಷದಲ್ಲಿ ಹೇಗೆ ಇನ್ಸ್ಟೆಂಟಾಗಿ ನಾವು ದೋಸೆನ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ತುಂಬ ಫಾಸ್ಟಾಗಿ ಬೇಗ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟು 10 ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೋಬೋದು. ಫಸ್ಟು ನಾನು ಒಂದು ಅರ್ಧ ಬಟ್ಲು ಅವಲಕ್ಕಿ ತೊಗೊಳ್ತೀನಿ. ಅವಲಕ್ಕಿ ತೊಗೊಂಡು ಅವಲಕ್ಕಿನ ಸ್ವಲ್ಪ ತೊಳ್ಕೊಳ್ಳೋಣ. ಒಂದ್ಸರಿ ತೊಳೆದು ಆಮೇಲೆ ಒಂದೆರಡು ನಿಮಿಷ ನೆನೆಯೋಕೆ ಇಟ್ಕೊಳ್ಳೋಣ. ಅದು ನಾನು ಇಲ್ಲಿ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅವಲಕ್ಕಿ ಬೇಕಾದ್ರೂ ತೊಗೋಬೋದು, ಪೇಪರ್ ಅವಲಕ್ಕಿ ಬೇಕಾದ್ರೂ ತೊಗೋಬೋದು, ಯಾವುದಾದ್ರೂ ತೊಗೋಬೋದು. ನಾನು ರೆಗ್ಯುಲರಾಗಿ ಈಗ ಅವಲಕ್ಕಿ ಎಲ್ಲ ಅಡುಗೆಗೆ ಉಪಯೋಗಿಸ್ತೀವಲ್ಲ ದಪ್ಪ ಅವಲಕ್ಕಿ, ಅದನ್ನೇ ತೊಗೊಂಡಿದ್ದೀನಿ. ಇದನ್ನು ಒಂದ್ಸಲಿ ತೊಳ್ಕೊತೀನಿ. ತೊಳೆದು ಸ್ವಲ್ಪ ನೀರಾಕಿ ನೆನೆಯೋಕೆ ಇಟ್ಕೊಳ್ತೀನಿ. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಮತ್ತು ನಾನು ರವೆ ತೊಗೊಳ್ತೀನಿ. ಈಗ ಇದಕ್ಕೆ ಮತ್ತು ಅದೇ ಅರ್ಧ ಬಟ್ಲು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಮೊಸರು. ಮೊಸರು ತುಂಬ ಹುಳಿ ಬರೋದು ಬೇಡ, ಹಾಗೆ ತುಂಬ ಸ್ವೀಟ್ ಇರೋದು ಹಾಕಬೇಡಿ. ಈಗ ಇದನ್ನು ಕಲಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ನಾನು ಅದೇ ಬಟ್ಲಲ್ಲಿ ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಮೊಸರು ಫುಲ್ ಸಮಾನೇ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ನೀರು ಕೂಡ ನಾವು ಹಾಕ್ಕೋಬೋದು. ಇದು ಕೂಡ 1-2 ನಿಮಿಷ ಬಿಡೋಣ. ಹಾಗೆಯೇ ಈಗ ನೆನೆಸಿಟ್ಕೊಂಡಿರೋವಂಥದ್ದನ್ನು ನಾವು ಅವಲಕ್ಕಿ, ದಪ್ಪ ಅವಲಕ್ಕಿ ಒಂದು 10 ನಿಮಿಷ ನೆನೆಸ್ಬೇಕು ಚೆನ್ನಾಗಿ. ಆಮೇಲೆ ನಾವು ರುಬ್ಬಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಆದಷ್ಟು ನೀರನ್ನು ಕಡಿಮೆನೇ ಹಾಕ್ಕೋಬೇಕು, ಗಟ್ಟಿಯಾಗಿರಬೇಕಿದು, ಹಾಗಾಗಿ ನೀರು ಕಮ್ಮಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಮೊಸರು ರವೆ ಕಲಸಿದ್ವಲ್ಲ, ಅದನ್ನು ಕೂಡ ಜೊತೆಗೆ ಹಾಕ್ಕೊಳ್ಳೋಣ.
ಬೇಕು ಅಂದರೆ ಒಂಚೂರು ಮಜ್ಜಿಗೆ ಅಥವಾ ನೀರು ಹಾಕ್ಕೊಂಡ್ರು ಸಾಕು. ಯಾಕೆಂದರೆ ನಮಗಿದು ಗಟ್ಟಿಯಾಗಿ ಬರಬೇಕು. ಇದನ್ನು ರುಬ್ಕೊಳ್ಳೋಣ. ಗಟ್ಟಿಯಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಪಾತ್ರೆಗೆ ಬದಲಾಯಿಸ್ಕೊಳ್ಳೋಣ. ಈಗ ನಾನು ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಗಟ್ಟಿ ಇತ್ತು. ಆಮೇಲೆ ನೀವು ಇದನ್ನೇನು ಅಳತೆ ಪ್ರಕಾರನೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಮನೇಲಿ ಜನ ಎಷ್ಟು ಜನ ಇದ್ದಾರೋ ನೋಡಿಕೊಂಡು ಕ್ವಾಂಟಿಟಿ ಮೇಲೆ ಹಾಕೋಬೋದು. ಇಷ್ಟೇ ಮೆಜರ್ಮೆಂಟಲ್ಲಿ ಹಾಕೋಬೇಕು ಅಂತ ಏನಿಲ್ಲ. ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಈರುಳ್ಳಿ ದಪ್ಪಕ್ಕಿರೋದು ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ. ಹಾಗೆ ಸಣ್ಣದೊಂದು ಟೊಮೊಟೊ, ಸಣ್ಣದು ಕ್ಯಾಪ್ಸಿಕಮ್ಮು, ಹಾಗೆಯೇ ನಾನು ತುರಿದಿಟ್ಕೊಂಡಿರುವಂಥ ಶುಂಠಿ ಮತ್ತು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಒಂದು ಕರಿಬೇವು ಕಡ್ಡಿ, ಸ್ವಲ್ಪ ಕೊತ್ತಂಬರಿ. ನೀವು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿನ ಬೇಕಾದ್ರೆ ಮಕ್ಕಳಿಗೆಲ್ಲ ಸಿಗುತ್ತೆ ಅಂತ, ಬಾಯಿಗೆ ಸಿಗುತ್ತೆ, ಖಾರ ಆಗುತ್ತೆ ಅನ್ನೋದಾದರೆ ನೀವು ಆದಷ್ಟು ಬೇಕಾದ್ರೆ ಮಿಕ್ಸಿಗೆ ಹಾಕ್ಕೊಂಬಿಡ್ಬೋದು ಅಥವಾ ಜಜ್ಜಿ ಹಾಕ್ಬೋದು. ಯಾಕೆಂದರೆ ಇದು ಕ್ಯಾರಿಯರ್ಗೆಲ್ಲ ಕಟ್ಟುವಂಥದ್ದು. ರುಚಿಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಜೀರಾ ಪೌಡರ್ ಬೇಕಾದ್ರೆ ಹಾಕ್ಕೋಬೋದು ನೀವು. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರ್. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು.
ಒಂದ್ಸರಿ ಕಲಸಿ ನೋಡಿ, ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಒಂದು ಡ್ರಾಪ್ ನೀರು ಹಾಕ್ಕೋಬೋದು. ನಮಗೆ ಇಡ್ಲಿ ಹಿಟ್ಟಿನ ಅದಕ್ಕೆ ಬರಬೇಕು. ಇದು ಸ್ವಲ್ಪ ನೋಡಿ ಇವಾಗ ಗಟ್ಟಿ ಆಯ್ತಲ್ವ, ಎಲ್ಲನೂ ಹಾಕಿ, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಒಂದೇ ಸಲ ಹಾಕೋದು ಬೇಕಿಲ್ಲ. ಇದು ಏನಂದರೆ ನೀವು ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡೋದಪ್ಪ ಅಂತ ಯೋಚನೆ ಮಾಡ್ತೀರಲ್ವ, ಅದ್ರ ಬದಲು ಹೇಗೂ ಮನೇಲೆಲ್ಲ ಇದ್ದೇ ಇರುತ್ತೆ, ಎಲ್ಲ ಅಕ್ಕಿ ರವೆ ಇರುತ್ತೆ, ನಿಮಗೆ ಮೊಸರು ಇರುತ್ತೆ, ಅವಲಕ್ಕಿನೂ ಇರುತ್ತೆ, ಆರಾಮಾಗಿ ಹಾಕೋಬೋದು. ಇದು ನೋಡಿ, ಇನ್ನೊಂದು ಚೂರು ನೀರು ಹಾಕ್ಕೊಳ್ಳೋಣ. ಇದನ್ನು ಕಲಸಿ ಇಟ್ಕೊಂಬಿಡಿ. 1ರಿಂದ 2 ನಿಮಿಷ ಇದ್ದರೆ ಸಾಕು, ತುಂಬ ಹೊತ್ತೇನು ಇಡೋದು ಬೇಕಿಲ್ಲ. ನೀವು ತಕ್ಷಣ ದೋಸೆ ಹಾಕ್ತೀವಿ ಅಂದರೆ ಇಮಿಡಿಯೇಟಾಗಿ ಹಾಕ್ಕೋಬೋದು. ಇದನ್ನು ಈಗ 1 ನಿಮಿಷ ನಾನು ಹಾಗೆ ಬಿಟ್ಟಿರ್ತೀನಿ. ದೋಸೆ ಹಾಕೋ ಟೈಮಲ್ಲಿ ಈನೋ ಒಂದು ಪ್ಯಾಕೆಟ್ ಹಾಕ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ದೋಸೆ ಉಬ್ಬದಂಗೆ ಬರುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಆಯ್ತು, ಈಗ ಬನ್ನಿ ದೋಸೆ ಹಾಕೊಳ್ಳೋಣ. ನಾವು ಈನೋ ಹಾಕಿದ ತಕ್ಷಣವೇ ದೋಸೆ ಹಾಕ್ಕೋಬೇಕು. ಸ್ವಲ್ಪ ಪ್ಯಾನ್ ಕೇಕ್ ಥರ ಹಾಕ್ಕೊಂಡ್ರೆ, ಚಿಕ್ಕ ಚಿಕ್ಕ ಪ್ಯಾನ್ ಇದ್ದರೆ, ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬೇಗ ಚೆನ್ನಾಗಿ ಎದ್ದೇಳುತ್ತೆ ಅದು. ಜಾಸ್ತಿ ಇಲ್ಲ, ಅದು ಸ್ವಲ್ಪ ನೀವು ಮೀಡಿಯಮ್ ಉರಿಲಿ ಬೇಯಿಸ್ಕೋಬೇಕು. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಉರಿ ಜೋರಾಗಿ ಇಟ್ಕೋಬೇಡಿ, ಮೀಡಿಯಮ್ ಉರಿಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಒಂದೆರಡು ಸ್ಪೂನ್ ಜಾಸ್ತಿ ಬೇಕಾಗತ್ತೆ. ನಾನ್ ಸ್ಟಿಕ್ಕು ಅಂಟ್ಕೊಳ್ಳೋದಿಲ್ಲ, ಆದರೆ ನೀವು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಿಧಾನವಾದ ಉರಿಲಿ ಮಾಡ್ಕೋಬೋದು. ಈಗೇನಾಗುತ್ತೆ, ಬೆಳಗ್ಗೆ ನಾವೆದ್ದು ಏನಪ್ಪ ತಿಂಡಿ ಮಾಡೋದು ಇವತ್ತು ಅಂತ ಅಂತೀವಿ. ಮಾಮೂಲಿ ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಇದು ಮಾಡ್ತಾನೆ ಇರ್ತೀವಿ ಅಲ್ವ ನಾವು. ಹಾಗಾಗಿ ಒಂದು ದಿವಸ ಈಗ ರಜೆಗಳಿದ್ದಾಗ ನಾವು ಮಕ್ಕಳಿಗೆ ಬೇಗ ಮಾಡಿಕೊಡುವಂಥದ್ದು ಅಥವಾ ವಿಶೇಷವಾಗಿರುವಂಥದ್ದು. ಈಗ ಮಕ್ಕಳಿಗೆ ಈ ಥರ ಪ್ಯಾನ್ ಕೇಕ್ ಮಾಡಿಕೊಡ್ತೀನಿ ಅಂತಂದರೆ ತುಂಬ ಇಷ್ಟಪಡ್ತಾರೆ. ಎಲ್ಲನೂ ಮಸಾಲೆ ಎಲ್ಲ ಇದಕ್ಕೆ ಹಾಕಿರ್ತೀವಲ್ವ, ನೀವು ಬೇರೆ ಚಟ್ನಿ ಅದು ಇದು ಏನೂ ಬೇಕಾಗಲ್ಲ. ಬೇಕಿದ್ದರೆ ಒಂಚೂರು ತುಪ್ಪ ಹಾಕ್ಕೊಂಡು ತಿನ್ಬೋದು ಆರಾಮಾಗಿ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲಿ ಮಾಡಿ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ವೀಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಹಾಗೆಯೇ ನಿಲ್ಲಿಸಬೇಡಿ. ನಿಮ್ಗೇನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಒಂದು ಲೈಕ್ ಕೊಡಿ ಫ್ರೆಂಡ್ ಪ್ಲೀಸ್. ನೀವೊಂದು ಲೈಕ್ ಕೊಡೋದಾದರೆ ನನಗೆ ಒಂಥರ ಉತ್ಸಾಹ ಆಗುತ್ತೆ, ವಿಡಿಯೋ ಮಾಡೋದಕ್ಕೂ ಖುಷಿ ಆಗುತ್ತೆ.
ಏಕೆಂದರೆ ಯಾಕೋ ಎಲ್ಲ ನೋಡ್ತೀರಾ, ಆದರೆ ಒಂದು ಲೈಕ್ ಕೊಡ್ತಾ ಇಲ್ಲ ಯಾರೂ. ಲೈಕ್ ಕೊಡಿ, ಭಾಳ ಖುಷಿಯಾಗುತ್ತೆ. ನನಗೂ ದಿನ ವೀಡಿಯೋ ಹಾಕಬೇಕು ಅಂತ ಅನಿಸುತ್ತೆ. ಬೇರೆ ಬೇರೆ ವೆರೈಟೀಸ್ ಆಫ್ ಅಡುಗೆಗಳು ಬೇಗ ಮಾಡ್ಕೊಳ್ಳೋ ಅಂಥದ್ದು, ಕ್ಯಾರಿಯರ್ಗಳಿಗೆ ಪ್ರಿಪೇರ್ ಮಾಡುವಂಥದ್ದು ಅಥವಾ ಅದೆಲ್ಲ ನಾವು ಮಾಡ್ತಾ ಇರ್ತೀನಿ. ನೋಡಿ, Instant dosa ಎಷ್ಟು ಸಾಫ್ಟಾಗಿರುತ್ತೆ ಮತ್ತು ಮಸಾಲೆನೂ ಏನು ಎಲ್ಲ ಥರ ಹಾಕಿರೋದ್ರಿಂದ ಚಟ್ನಿ ಸಾಂಬಾರು ಏನೂ ಬೇಕಿಲ್ಲ, ಹಾಗೆ ತಿನ್ಬೋದು. ಕರೆಕ್ಟಾಗಿದೆ, ಎಷ್ಟು ಸಾಫ್ಟಾಗಿದೆ, ಏನೂ ಬೇಕಿಲ್ಲ. ಬೇಕಂದರೆ ಉಪ್ಪಿನಕಾಯಿ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ತಿನ್ಬೋದು. ತುಂಬಾ ಚೆನ್ನಾಗಿದೆ. ಒಂದ್ಸಲಿ ಮಾಡಿ ಮಕ್ಕಳು ಕ್ಯಾರಿಯರ್ಗೆಲ್ಲ ಕಳಿಸಿ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಯಾಕೆಂದರೆ ಅಲ್ಲಿ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಮಸಾಲೆ ಎಲ್ಲ ಹಾಕಿರೋದ್ರಿಂದ ಮಕ್ಕಳು ಏನೂ ತೆಗೆದು ಹಾಕೋಂಗಿಲ್ಲ, ಹಾಗೆ ತಿಂತಾರೆ. ತುಂಬ ಚೆನ್ನಾಗಿ ಸೂಪರಾಗಿದೆ. ನೀವು ಒಂದ್ಸಲಿ ಮಾಡಿ. Okay, thank you.